ಕರ್ನಾಟಕ ಗ್ಯಾಸ್ಟ್ರೋ ಸೆಂಟರ್ ನೇತೃತ್ವದಲ್ಲಿ ಹಾಗೂ ಅಂತರಾಷ್ಟ್ರೀಯ ಜಿಲ್ಲೆ ತ್ರೀ ಒನ್ ಸೆವೆನ್ ಎ ಹಾಗೂ ಸರ್ವೋದಯ ಸ್ಕೂಲ್ ಆಫ್ ನರ್ಸಿಂಗ್ ಹಾಗೂ ಗೌತಮ್ ನರ್ಸಿಂಗ್ ಕಾಲೇಜ್ ಸಹಯೋಗದೊಂದಿಗೆ ಇಂದು ಜನಪ್ರಿಯ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ರವರ ಉಪಸ್ಥಿತಿಯಲ್ಲಿ ವಿಶ್ವ ಕಾಮಾಲೆ ದಿನದ ಪ್ರಯುಕ್ತ ವಾಕಥಾನ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಲಯನ್ಸ್ ಕ್ಲಬ್ ಪದಾಧಿಕಾರಿಗಳು, ವಿದ್ಯಾರ್ಥಿಗಳು, ವೈದ್ಯರು ಭಾಗವಹಿಸಿ ಸಾರ್ವಜನಿಕರಿಗೆ ಗಿಡ ವಿತರಿಸುವ ಮುಖೇನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಡಾಕ್ಟರ್ ಜಿ ಮೋಹನ್, ಆ, ಜಿಲ್ಲಾ ಮುನ್ನೂರ ಹದಿನೇಳು ಎ ಉಪ ಜಿಲ್ಲಾ ರಾಜ್ಯಪಾಲರು. ಈ ದಿನ ನಮ್ಮ ಲಯನ್ಸ್ ಕ್ಲಬ್, ಲಯನ್ಸ್ ಡಿಸ್ಟ್ರಿಕ್ಟ್ ಹಾಗೂ ಕರ್ನಾಟಕ ಗ್ಯಾಸ್ಟ್ರೋ ಸೆಂಟರ್ ಸೇರಿ ಒಂದು ಅವೇರ್ನೆಸ್ ಫೋರಮ್ ಕಂಡಕ್ಟ್ ಮಾಡ್ತಾ ಇದೀವಿ. ತುಂಬ ಚೆನ್ನಾಗಿ ಆಗಿದೆ. ನಮ್ಮ ಸಚಿವರಾದ ಇವ- ಸಚಿವರು ಬಂದಿದ್ರು ಇಲ್ಲಿ. ಈ ಹೆಪಟೈಟ್ ಹೆಪಟೈಟಿಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಸುಮಾರು ಹೇಳ್ಬೋದು. ಈ ಒಂದು ಸ್- ಬೇಸರ ಏನಂದ್ರೆ, ಒನ್ ವೀಕ್ ಬಿಫೋರ್ ನನ್ನ ನನ್ನ ಫ್ರೆಂಡು, ಕ್ಲೋಸ್ ಫ್ರೆಂಡು ಅವರು because of jaundice is died away, because other complicate ಸ್ವಲ್ಪ ಇತ್ತು. ಅದ್ರ ಜೊತೆ ಜಾಂಡೀಸ್ ಸೇರ್ಕೊಂಡು ಸೀರಿಯಸ್ ಆಗಿ ಅವರು ತೀರ್ಕೊಂಡ್ರು. ಅದರಿಂದ ಹೇಳ್ತಾ ಇದಾರಲ್ಲ, no drinks, liver should be taken care. ಇನ್ನೇನಿಲ್ಲ, ಅದನ್ನ ಹುಷಾರು ನೋಡ್ಕೊಳ್ಳಿ. ನೀರು, ಊಟ ಅದೆಲ್ಲ ಸ್ವಲ್ಪ ಹುಷಾರು ನೋಡ್ಕೊಂಡ್ರೆ ಏನು ಪ್ರಾಬ್ಲಮ್ ಬರಲ್ಲ.
ತ್ರೀ ಒನ್ ಸೆವೆನ್ ಇಂದ ಮತ್ತೆ ಆ,
ಗ್ಯಾಸ್ಟ್ರೋ ಸೆಂಟರ್, ಕನ್ನಡ
ಕರ್ನಾಟಕ ಕ್ಯಾಸ್ಟ್ರೋ ಸೆಂಟರ್ ಇಂದ ಒಂದು ಒಳ್ಳೆ ವಾಕಥಾನ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಎಲ್ರಿಗೆ ಈ ಏನಕ್ಕೆ ಈ ವಾಕಥಾನ್ ಅಂದ್ರೆ ವರ್ಲ್ಡ್ ಹೆಪಟೈಟಿಸ್ ಡೇ ಅಂತ. ಬಟ್ ಇದರಲ್ಲಿ ಏನು ವಿಶೇಷ ವಿಶೇಷ ಕಾರ್ಯಕ್ರಮ ಅಂದ್ರೆ ಎಲ್ಲ ಡ್ರಿಂಕ್ಸ್ ಮಾಡ್ಬಿಟ್ಟು, ಈಗ ಈಗ ನಮ್ಮ ಮೋಹನ್ ಸರ್ ಹೇಳಿದ್ರು, ಡ್ರಿಂಕ್ಸ್ ಮಾಡಿ ಸರಿಯಾಗಿ ಊಟ ಮಾಡದೆ ಮತ್ತೆ ಆ ಡ್ರಿಂಕ್ಸ್ ತಗೊಂಡು ಮತ್ತೆ ಮೂರ್ ದಿನಕ್ಕೆ ಪ್ರಾಬ್ಲಮ್ ಬರುತ್ತೆ. ಮೂರ್ ದಿನದಲ್ಲಿ ಎರಡು ದಿನ ಬಿಟ್ಟು ಮೂರನೇ ದಿನನೇ ಡ್ರಿಂಕ್ಸ್ ತಗೊಂಡ್ಬಿಡ್ತಾರೆ ಅವರು. ಅದಕ್ಕೋಸ್ಕರ ಈ ತೊಂದರೆಗಳಾಗ್ತಿರತ್ತೆ. ಎಲ್ಲರೂ ದಯವಿಟ್ಟು ಅದನ್ನ ಬಿಟ್ಟು ಎಲ್ಲ ನಿಮ್ ನಿಮ್ಮ ಆ, ದೇಹವನ್ನ ನೀವೇ ಕಾಪಾಡ್ಕೋಬೇಕಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ.
ನಮಸ್ಕಾರ. ನಾನು ಮಧುರಾ ಅಶೋಕ್ ಕುಮಾರ್, ಲಯನ್ಸ್ ಕ್ಲಬ್ ಆಫ್ ಬೆಂಗಳೂರು ಕಿಂಗ್ಸ್ ನ ಒಬ್ಬ ಸದಸ್ಯೆ. ಜಿಲ್ಲೆ ನಮ್ಮ ಕ್ಲಬ್ ಆಫ್ ಬೆಂಗಳೂರು ನಮ್ಮ ಜಿಲ್ಲೆ ಮುನ್ನೂರ ಹದಿನೇಳನೆಯ ಒಂದು ಜಿಲ್ಲೆಯಿಂದ ಇವತ್ತು ಹೆಪಟೈಟಿಸ್ ಬಿ the ಒಂದು ವಾಕಥಾನ್ ಏನು ನಡಿಗೆಯನ್ನು ನಾವು ಇಟ್ಕೊಂಡಿದ್ದೀವಿ. ಇದು ಏನು ಅಂದರೆ, ನಾವು ಕೇವಲ ಇದು ಒಂದೇ ಕಾರ್ಯಕ್ರಮ ಅಂತಲ್ಲ. ನಾವು ಸಕ್ಕರೆ ಕಾಯಿಲೆ ಇರ್ಬೋದು, ಡಯಾಬಿಟಿಸ್ ಇರ್ಬೋದು, ಕ್ಯಾನ್ಸರು, ರಕ್ತದಾನ, ಹೀಗೆ ಹಲವಾರು ಕಾಯಿಲೆಗಳ ಬಗ್ಗೆ ಜಾಗೃತಿಯನ್ನು ಪ್ರತಿನಿತ್ಯ ನಾವು ಮೂಡಿಸ್ತಾನೆ ಇದ್ದೀವಿ, ಕಾರ್ಯಕ್ರಮಗಳನ್ನ ಮಾಡ್ತಾನೆ ಬಂದಿದ್ದೀವಿ. ಇವತ್ತು ಹೆಪಟೈಟಿಸ್ ಬಿ ಅಂತ ಮಾಡ್ತಾ ಇದ್ದೀವಿ. ಇವತ್ತಿನ ದಿನಗಳಲ್ಲಿ ಎಲ್ಲ ಕಾಯಿಲೆಗಳ ಬಗ್ಗೆ ಪ್ರತಿಯೊಬ್ಬರಿಗೂ ಜಾಗೃತಿ ಇರಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ. ಕಾರಣ, ಶೀಘ್ರ ರೋಗ ಪತ್ತೆ, ಕಾಯಿಲೆ ನಾಪತ್ತೆ ಅಂತ. ರೋಗ ಪತ್ತೆ ಆದರೆ ಪ್ರತಿಯೊಂದಕ್ಕೂ ಕೂಡ ರೆಮಿಡಿ ಇದೆ, ಪ್ರತಿಯೊಂದಕ್ಕೂ ಕೂಡ ಔಷಧಿಗಳಿದ್ದಾವೆ.